ಎಲ್ರಿಗೂ ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. Karnataka ದಲ್ಲಿ ಜೀವವೈವಿಧ್ಯ ಸಮೃದ್ಧವಾಗಿದೆ. ಹಾಗೆ ನಮ್ಮ Karnataka ಭಾರತದಲ್ಲೇ ಆನೆಯ ಸಂತತಿಯಲ್ಲಿ ಮುಂಚೂಣಿಯಲ್ಲಿದೆ. ನಗರ ಪ್ರದೇಶಕ್ಕೆ ಬಹಳ ಹತ್ತಿರವಾದ ಅರಣ್ಯ ಅಂದ್ರೆ ಅದು ನಮ್ಮ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಾನವ ಆನೆ ಸಂಘರ್ಷದ ಸಮಯದಲ್ಲಿ ತಂತ್ರಜ್ಞಾನ ಯಾವ ರೀತಿಯಲ್ಲಿ ಬಳಕೆ ಮಾಡ್ಬೋದು ಅನ್ನೋ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ ಪ್ರಭಾಕರ್ ಪ್ರಿಯದರ್ಶಿಯವರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ಮೇಡಮ್.
ಆನೆ ಅಂತ ಹೇಳಿದ್ರೆ ಎಲ್ರಿಗೂ ಒಂದ್ಸಲಿ ತಿರುಗಿ ನೋಡುವಂತಹ ಖುಷಿಯಾಗತ್ತೆ. ಆದರೆ ಆನೆಯ ಸಂತತಿ ಹೆಚ್ಚಾದಂತೆ ಮಾನವ ಆನೆ ಸಂಘರ್ಷ ಕೂಡ ಜಾಸ್ತಿ ಆಗತ್ತೆ. ಇನ್ನು ಬನ್ನೇರುಘಟ್ಟಕ್ಕೆ ಬಂದಾಗ ಅಥವಾ ಬನ್ನೇರುಘಟ್ಟದ ವಿಷಯಕ್ಕೆ ಬಂದಾಗ ಬೆಂಗಳೂರಿನ ಹತ್ರನೇ ಇದೆ, ನಗರ ಪ್ರದೇಶಕ್ಕೆ ಬಹಳ ಹತ್ರ ಇದೆ. ಇದರ ಭೂ ಪ್ರದೇಶ ಯಾವ ರೀತಿ ಇದೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವದ್ದು? ಒಂದು ಸ್ವಲ್ಪ ಮಾಹಿತಿ ಇದ್ರ ಬಗ್ಗೆ.
ಮೇಡಮ್, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ತಮಗೆ ಆಲ್ರೆಡಿ ಗೊತ್ತಿದೆ. ಇದು ನಮ್ಮ ದೇಶದಲ್ಲಿ ಎಷ್ಟು ಮೆಟ್ರೋಪಾಲಿಟನ್ ಸಿಟೀಸ್ಗಳು ಇದ್ದಾವೆ. There is only one metropolitan city, Bengaluru. ಅವರ ಹತ್ರ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇದೆ. ಇದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ನೋಟಿಫಿಕೇಷನ್ ಆದಮೇಲೆ ಈಗ ಆ್ಯಟ್ ಪ್ರೆಸೆಂಟ್ ಟೋಟಲ್ ನಮ್ಮದು ಏರಿಯಾ ಇದೆ 260.5 kilometre square.
ಹ್ಮ್
ಮತ್ತು ಓವರ್ ಆಲ್ ನಾಲ್ಕು ರೇಂಜಸ್ ಬರ್ತಾ ಇದೆ: ಬನ್ನೇರುಘಟ್ಟ, ಆನೇಕಲ್, ಹಾರೋಹಳ್ಳಿ, ಕೋಡಿಹಳ್ಳಿ.
ಹ್ಮ್
ಇದು full area. Geographically speaking madam, north ಸೈಡಲ್ಲಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಸ್ವಲ್ಪ ನ್ಯಾರೋ ಇದೆ. ಆದಮೇಲೆ ನಾರ್ತ್ ಹಿಂದೆ ಯಾವಾಗ ನಾವು ಸೌತ್ಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಸ್ವಲ್ಪ ಇದು ವಿಡ್ತ್ ಜಾಸ್ತಿ ಆಗುತ್ತೆ.
ಹ್ಮ್ ವಿಸ್ತಾರವಾಗುತ್ತೆ,
ಇದು ಒಂದು ಚಾಲೆಂಜ್. ಸೊ ನಮ್ಮದು ಸದರ್ನ್ ಸೈಡಲ್ಲಿ ಯಾವುದು ರೇಂಜಸ್ ಬರ್ತಾ ಇದೆ, ಕೋಡಿಹಳ್ಳಿ, ಹಾರೋಹಳ್ಳಿ, ಅದು ಆ ರೇಂಜ್ಗೆ ಸಂಬಂಧಪಟ್ಟ ಅದು ಹತ್ರ ಹತ್ರ ಊರುಗಳು ಜಾಸ್ತಿ ಇದ್ದಾವೆ.
ಹ್ಮ್
ಪ್ಲಸ್ ಆಲ್ಸೋ ಮೇಡಮ್, ಇದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ನಿಯರ್ಲಿ 171 ಕಿಲೋಮೀಟರ್ ಬೌಂಡ್ರಿ ಪಕ್ಕದಲ್ಲಿ ಊರುಗಳು ಇದ್ದಾವೆ.
ಹ್ಮ್
ಸೊ ಅದು ನಮ್ಮದು ಸ್ವಲ್ಪ ಕಾನ್ಫ್ಲಿಕ್ಟ್ ಥರ ಬೌಂಡ್ರಿ ಇರುತ್ತೆ.
ನಿಜ.
ಸೆಕೆಂಡ್, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಪೂರ್ವದಲ್ಲಿ ಸದರ್ನ್ ಸೈಡ್ ತಮಿಳ್ನಾಡು ಬಾರ್ಡರ್ ಬರುತ್ತೆ.
ಬಾರ್ಡರ್ ಬರುತ್ತೆ.
ಸೊ ಅಲ್ಲಿ ಇಂಟರ್ ಸ್ಟೇಟ್ ಕೋರ್ಡಿನೇಷನ್ ಇನ್ನೊಂದು ಒನ್
ಸವಾಲಾಗತ್ತೆ,
ಚಾಲೆಂಜ್ ಇರುತ್ತೆ ಮತ್ತು ಅದು ನಾವು ಕೋರ್ಡಿನೇಷನ್ ಮಾಡ್ಬೋದು.
ಸಾಮಾನ್ಯವಾಗಿ ನಾವು ಪತ್ರಿಕೆಗಳಲ್ಲಿ ನೋಡಿದಾಗ ಅಥವಾ ನ್ಯೂಸ್ನಲ್ಲಿ ನೋಡಿದಾಗ ಸಾಕಷ್ಟು ಕಾನ್ಫ್ಲಿಕ್ಟ್ ಬಗ್ಗೆ ರಿಪೋರ್ಟ್ ಆಗ್ತಾನೆ ಇರುತ್ತೆ. ಅದಲ್ಲದೆ ಯಾವ ರೀತಿಯ ಸವಾಲುಗಳನ್ನ ನಾವು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನದಲ್ಲಿ ನೋಡ್ಬೋದು?
ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಜನರಲಿ ಸ್ಪೀಕಿಂಗ್ ಟೋಟಲ್ ಇಶ್ಯೂಸ್ ಏನೇನಿದ್ದಾವೆ, ಬ್ರಾಡ್ಲಿ ಸ್ಪೀಕಿಂಗ್ ಒಂದು ಲ್ಯಾಂಡ್ ಬಗ್ಗೆ ಇಶ್ಯೂಸ್ ಇರ್ತವೆ.
ಹ್ಮ್
ಸೊ ಎನ್ಕ್ರೋಚ್ಮೆಂಟ್ಸ್ ಅದು ಒಂದು.
ಹ್ಮ್
ಅದು ಬಿಟ್ಟರೆ ಮೇಡಮ್, ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್, ಮಾನವ ವನ್ಯಜೀವಿ ಸಂಘರ್ಷ ಇನ್ನೊಂದು ಮುಖ್ಯವಾದ ಇಶ್ಯೂ ಇದೆ.
ಹ್ಮ್
ಅಲ್ಲಿ ಮೋರ್ ದೆನ್ 90% ಮೇಲೇ ಕಾನ್ಫ್ಲಿಕ್ಟ್ ಮಾನವ ಮತ್ತು ಆನೆಯಿಂದ ಅದು ಸಂಘರ್ಷಗೋಸ್ಕರ ಅದು ಕಾನ್ಫ್ಲಿಕ್ಟ್ ಇರುತ್ತೆ. ಅದರ ಜೊತೆಗೆ cases of cattle kill by ಚಿರತೆಯಿಂದ ಅದು ಇರುತ್ತೆ.
hmm ಹ್ಮ್.
ಟೋಟಲ್ ನಾವು ಕ್ರಾಪಿಂಗ್ ನೋಡ್ತಾ ಇದ್ದೀವಿ. ಸೊ ಆನೆ ಹಿಂದೆ ಬೇಸಿಕಲಿ ಕ್ರಾಪ್ ಡ್ಯಾಮೇಜ್ ಮತ್ತು ಪ್ರಾಪರ್ಟಿ ಡ್ಯಾಮೇಜ್, ಅದು ಪರಿಹಾರ ಕೇಸಸ್ ನನ್ನ ಕಡೆ ಸುಮಾರು ಬರ್ತಾ ಇದೆ. ಮತ್ತು even in some of the cases human accidents like human injury or unfortunate human deaths ಆನೆಗಳಿಂದ. So ಇದು ಒನ್ ಓವರ್ ಆಲ್ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಮ್ಯಾನೇಜ್ಮೆಂಟ್ ಚಾಲೆಂಜ್ ಥರ.
ಬಹುಶಃ ನಾವು ಪ್ರಾಣಿಗಳ ಜಾಗ ತಗೊಂಡಿದ್ದೀವೋ ಅಥವಾ ಅವರು ನಮ್ಮ ಜಾಗ ತಗೊಂಡಿದ್ದಾವೋ ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಆ ರೀತಿಯಲ್ಲಿ ಇದೆ. ಅಂದ್ರೆ ಬನ್ನೇರುಘಟ್ಟ ಮತ್ತೆ ಬೆಂಗಳೂರು ಅಥವಾ ಯಾವುದೇ ಸುತ್ತಮುತ್ತಲಿನ ಪ್ರದೇಶವಾದರೂ ಮಾನವ ಆನೆ ಸಂಘರ್ಷಕ್ಕೆ ಕಾರಣಗಳೇನಿರುತ್ತೆ? ಏನಕ್ಕೆ ಮಾನವ ಆನೆ ಸಂಘರ್ಷ ಆಗತ್ತೆ? ಆನೆಗಳು ಸಾಕಷ್ಟು ಬಾರಿ ನಾವು ಕೇಳ್ತೀವಿ ಆನೆಗಳು ನಾಡಿಗೆ ಬಂದಿದ್ರಿಂದ ಅಂತ. ಆದರೆ ನಾವು ಅವುಗಳ ಜಾಗ ತಗೊಂಡಿದ್ರಿಂದ ಇದು ಆಗ್ತಾ ಇರೋ ಸಾಧ್ಯತೆ ಹೆಚ್ಚು ಅಲ್ವಾ?
ಖಂಡಿತ ಮೇಡಮ್. ಆ್ಯಕ್ಚುಲಿ ತಮಗೆ ಗೊತ್ತಿರ್ಬೋದು, ಇದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ನರ್ದನ್ ಸೈಡ್ ಆಫ್ the ಹಳೇದು ಒಂದು ಮೈಸೂರು ಎಲಿಫೆಂಟ್ ರಿಸರ್ವ್ ಇತ್ತು.
ಹ್ಮ್
ಸೊ ಅದು ಸುಮಾರು ಲೈಕ್ ತುಂಬ ದೊಡ್ಡದು ವಿಸ್ತಾರ ಇತ್ತು. ಅದಕ್ಕೆ northern side, tip of the northern side ಅದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಲೊಕೇಟೆಡ್ ಇದೆ.
ಹ್ಮ್
ಸೊ ಮತ್ತೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಈಗ ಜಸ್ಟ್ ಮುಂಚೆ ನಾವು ಡಿಸ್ಕಸ್ ಮಾಡಿದೆ, ಅದಕ್ಕೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಅದು ನರ್ದನ್ ಸೈಡ್ ತುಂಬ narrow.
Hmm
So due to shape of Bannerghatta National Park ಅದು ಮತ್ತು ಅರ್ಸ್ಟ್ವೈಲ್ ಮೈಸೂರು ಎಲಿಫೆಂಟ್ ರಿಸರ್ವ್ದಲ್ಲಿ ಆನೆ ತಮಗೆ ಗೊತ್ತಿದೆ, it is like a migratory species.
Right.
So ಇದು ಹಳೇದು ಕಾಲಿಂದೇ ಇದು ಆನೆ ಹೋಗ್ಲಿಕ್ಕೆ ಬರೋಕ್ಕೆ it is like overall in a very broad sense ಇದು ಮೂವ್ಮೆಂಟ್ ಇರುತ್ತೆ.
corridor ಆಗಿತ್ತು.
ಮತ್ತು 260 ಕಿಲೋಮೀಟರ್ ಸ್ಕ್ವೇರ್ದಲ್ಲಿ ನಮ್ಮದು as per last census total nearly 127 ಎಲಿಫೆಂಟ್ಸ್ಗಳು ಇದ್ದಾವೆ ನಾರ್ಮಲಿ.
ಓಕೆ.
ಆದರೆ ಎಕ್ಸಾಕ್ಟ್ ನಂಬರ್ ಹೆಚ್ಚು ಕಡಿಮೆ ಆಗ್ತಾ ಇದೆ. ಸೊ ಫಾರ್ ಉದಾಹರಣೆ, ಇದು ಪೂರ್ವ ಈಸ್ಟರ್ನ್ ಸೈಡಲ್ಲಿ ತಮಿಳ್ನಾಡು ಇದೆ. ಸೊ ಇನ್ ಸಮ್ ಸೀಸನ್ ಅದು ಅಲ್ಲಿಂದ ಆನೆಗಳು ಬರ್ತಾ ಇದೆ.
ಮೈಗ್ರೇಟ್ ಆಗುತ್ತೆ.
ನಮ್ಮದು ಸದರ್ನ್ ಸೈಡ್ ಕಾವೇರಿ ವನ್ಯಜೀವಿ ವಿಭಾಗ ಇದೆ.
ವಿಭಾಗ ಬರುತ್ತೆ,
ಸೊ ಅಲ್ಲಿಂದ ಬರ್ತಾ ಇದೆ. So even if like normal number ಇದೆ 127, ಪೀಕ್ ಸೀಸನಲ್ಲಿ ಈವನ್ ಮೋರ್ ದೆನ್ 200-300 ಅದು ಆನೆಗಳು, that number goes up.
ಕಾಣುತ್ತೆ. ಓ, ಓಕೆ.
ಅದು ಒನ್ ಫ್ಯಾಕ್ಟರ್. ಸೆಕೆಂಡ್, ನಾವು ಬನ್ನೇರ್ಘಟ್ಟ ರಾಷ್ಟ್ರೀಯ ಉದ್ಯಾನವನ ನದರ್ನ್ ಸೈಡಲ್ಲಿ, ಬನ್ನೇರ್ಘಟ್ಟ ರೇಂಜದಲ್ಲಿ, ಪಶ್ಚಿಮ ಘಟ್ಟದಲ್ಲಿ, ಪಶ್ಚಿಮ ಬೌಂಡ್ರಿಯಲ್ಲಿ ನಾವು ಸುಮಾರು ರೈಲ್ವೆ ಬ್ಯಾರಿಕೇಡ್ ಮಾಡಿದ್ದೀವಿ.
ಹ್ಮ್.
ಸೊ ಅದು ಒಂದು ನದರ್ನ್ ಸೈಡಲ್ಲಿ ಸ್ವಲ್ಪ ಅದು ಆನೆಗಳು ಸಮಸ್ಯೆ ಇನ್ the city ಸ್ವಲ್ಪ ಕಂಟ್ರೋಲ್ ಆಗಿದೆ. ಸೊ ಆದರೆ ಅಲ್ಲಿ ಮೂವ್ಮೆಂಟ್ ಸ್ವಲ್ಪ ರೆಸ್ಟ್ರಿಕ್ಟೆಡ್ ಆಗಿದೆ ಆನೆದು.
ಹ್ಮ್.
So another reason that southern ಸೈಡಲ್ಲಿ ಈಗ ಆನೆಗಳು ಸಮಸ್ಯೆ ಸ್ವಲ್ಪ ಹೆಚ್ಚುವರಿ ಆಗಿದೆ. ಥರ್ಡ್, ಮೇನ್ಲಿ ಮೇಡಮ್, ಇದು ಸೀಸ್ನಲ್ ಥರ ಕಾನ್ಫ್ಲಿಕ್ಟ್ ಬನ್ನೇರ್ಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ.
ಹ್ಮ್.
ಸೊ ಈಗ ಕ್ರಾಪಿಂಗ್ ಹಾರ್ವೆಸ್ಟಿಂಗ್ ಸೀಸನ್ ನಡೀತಾ ಇದೆ. ಸೊ ಮೇನ್ಲಿ ನವಂಬರ್, ಡಿಸೆಂಬರ್, ಜನ್ವರಿವರೆಗೆ ನಮ್ಮದು peak human elephant conflict season ಇರುತ್ತೆ.
conflict. ಓಕೆ.
ಸೊ ಈ ಸೀಸನ್ದಲ್ಲಿ ಸ್ವಲ್ಪ ಇನ್ ಜನರಲ್ ಕಾನ್ಫ್ಲಿಕ್ಟ್ ಜಾಸ್ತಿ ಇರುತ್ತೆ. ಇದು overall on the basis of location.
ಹ್ಮ್.
ಮತ್ತು ಇನ್ನೊಂದು ಮೇಡಮ್, ಈಗ ಥಿಯೋರಿ ಇದೆ, ಆನೆಗಳದು ಬಿಹೇವಿಯರ್ ಸ್ವಲ್ಪ ಈಗ ಚೇಂಜ್ ಆಗ್ತಾ ಇದೆ.
ಓಕೆ.
ಸೊ ನಾವು ಫೀಲ್ಡ್ ಹೋಗ್ತಾ ಇದ್ದೀವಿ, ಅಲ್ಲಿ ರೈತರ ಜೊತೆಗೆ ಮಾತಾಡ್ತಾ ಇದ್ದೀವಿ. ಮತ್ತು ಈವನ್ ಅದು ಅವರದು ಏನೇನು ಒಪಿನಿಯನ್ ಇದೆ, ಅವರದು ತಾತ ಕಾಲಿಂದ ಯಾವ ಥರ ನೋಡ್ತಾ ಇದ್ದಾರೆ ಅವರು. ಸೊ ಮಲ್ಟಿಪಲ್ ಪ್ಲೇಸಸಲ್ಲಿ ಅದು ಅವರು ಹೇಳ್ತಾ ಇದ್ದಾರೆ, ಸರ್, ಅಷ್ಟು ಜಾಸ್ತಿ ಆನೆಗಳು ನಾವು ಮುಂಚೆ ಯಾವಾಗಲೂ ನೋಡಿಲ್ಲ.
ಹ್ಮ್.
ಸೊ ಹಳೇದು ಟೈಮ್ 40-50 ಇಯರ್ಸ್ ಬ್ಯಾಕ್ ಏನು ಹೇಳ್ತಾಯಿದ್ರು, ಒಂದು ಆನೆ ಫಾರೆಸ್ಟಿಂದ ಆಚೆ ಬರ್ತಾಯಿತ್ತು, ಆವಾಗ ಒಂಥರ ಲೈಕ್ ಅದು ನ್ಯೂಸ್ ಥರ ಇತ್ತು, ಇವತ್ತು ಆನೆ ಬಂದಿದೆ ಅಂತ.
ಹ್ಮ್. ಹ್ಮ್.
ಅದು ಈಗ ಆಲ್ಮೋಸ್ಟ್ ಅನ್ನ ಪೀಕ್ ಸೀಸನ್ದಲ್ಲಿ ರೆಗ್ಯುಲರ್ ಬೇಸಿಸಲ್ಲಿ ಅದು ಆಗಿದೆ.
ಹ್ಮ್.
ಸೊ ಇದು ಎಲ್ಲ overall things combined main reason ಇದೆ ಮಾನವ ವನ್ಯಜೀವಿ ಸಂಘರ್ಷ ಬನ್ನೇರ್ಘಟ್ಟ ರಾಷ್ಟ್ರೀಯ ಉದ್ಯಾನವನ ಸುತ್ತಮುತ್ತ ಅಲ್ಲಿ ಇರೋಕ್ಕೆ.
ಓಕೆ. ಯಾವ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ವಹಿಸಲಾಗ್ತಾ ಇದೆ? ಹಾಗೆ ಆನೆ ಕಾರ್ಯಪಡೆ, ಎಲಿಫೆಂಟ್ ಟಾಸ್ಕ್ ಫೋರ್ಸ್ನ ಎಸ್ಟಾಬ್ಲಿಷ್ ಮಾಡಿದ್ದೀರಾ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಡಿ.
So madam, overall elephant task force ಅದು ನಾವು ಮಾನವ ವನ್ಯಜೀವಿ ಸಂಘರ್ಷ ಕಡಿಮೆ ಮಾಡೋಕ್ಕೆ ಯಾವ ಥರ ಪ್ರಯತ್ನ ಮಾಡ್ತಾಯಿದ್ದೀವಿ.
ಅದಕ್ಕೆ in the overall scheme of things, elephant task force is a part of it. So ನಾವು ಯಾವ ಥರ ಯೋಚನೆ ಮಾಡ್ತಾ ಇದ್ದೀವಿ, ಯಾವ ಥರ ಸ್ಟೆಪ್ಸ್ ತಗೊಳ್ತಾ ಇದ್ದೀವಿ ಮಾನವ ಆನೆ ಸಂಘರ್ಷ ಕಡಿಮೆ ಮಾಡೋಕ್ಕೆ, ಅಲ್ಲಿ ಓವರ್ ಆಲ್ ಪರ್ಸ್ಪೆಕ್ಟಿವ್ದಲ್ಲಿ ಮೇಡಮ್, ಇದು ಫಸ್ಟ್ ನಾವು ಹ್ಯಾಬಿಟಾಟ್ದಲ್ಲಿ ಎನ್ರಿಚ್ಮೆಂಟ್ ಮಾಡ್ತಾ ಇದ್ದೀವಿ.
ಓಕೆ, ಅಂದರೆ ಆವಾಸ ಸ್ಥಾನಗಳಲ್ಲಿ ಕಾಡಲ್ಲೇ ಅವ್ರಿಗೆ ಆಹಾರ ಸಿಗುವಂತೆ ಡೆವಲಪ್ ಮಾಡೋದು.
ಹೌದು, ಡೆವಲಪ್ ಮಾಡೋದು. ಸೊ that includes ಅದು ಸ್ವಲ್ಪ ಗ್ರಾಸ್ಲ್ಯಾಂಡ್ ಕ್ರಿಯೇಷನ್ ಫಾರೆಸ್ಟಲ್ಲಿ. ಈಗ ಸಿಕ್ಕಾಪಟ್ಟೆ ಇನ್ವೆಸಿವ್ ಸ್ಪೀಷೀಸ್ ಆಲ್ರೆಡಿ ಲ್ಯಾಂಟಾನ ಕ್ಯಾಮರಾ ಇದೆ ಬನ್ನೇರುಘಟ್ಟದಲ್ಲಿ. ಸೊ ಅದು ರಿಮೂವ್ ಮಾಡ್ತಾಯಿದ್ದೀವಿ ಮತ್ತು ಗ್ರಾಸ್ಲ್ಯಾಂಡ್ ಕ್ರಿಯೇಷನ್ ಮಾಡ್ತಾಯಿದ್ದೀವಿ. ಆನೆಗೋಸ್ಕರ ಅಟ್ಲೀಸ್ಟ್ ಅದು ವಾಟರ್ ಪ್ರೊವಿಷನ್ ಫಾರೆಸ್ಟಲ್ಲಿ ಪರ್ಯಾಪ್ತ ಇರಬಹುದು, ಅದಕ್ಕೆ ಡಿಸಿಲ್ಟಿಂಗ್ ಎಲ್ಲ ಮಾಡ್ತಾಯಿದ್ದೀವಿ. ಸೊ ಅದು that is number one. ಅದರ ಜೊತೆಗೆ we are also having different types of ಅದು ಬ್ಯಾರಿಯರ್ಸ್.
ಓಕೆ.
ಆನೆ ಫಾರೆಸ್ಟಿಂದ ಆಚೆ ಹೋಗಬಾರ್ದು, ಅದು ನಮ್ಮದು ಸ್ಟ್ರಾಟಜಿ ಇದೆ. ಫಾರೆಸ್ಟಲ್ಲಿ ಇರುತ್ತೆ, there is no problem. So ಆಚೆ ಹೋಗಬಾರ್ದು, ಅದಕ್ಕೆ different types of barriers like railway barricade ಇದೆ, ಆನೆ ಕಂದಕ ಇದೆ, ಅದು elephant proof trench, solar barrier, ಅದು ಲಾರ್ಜ್ ಸ್ಕೇಲ್ ನಾವು we have taken up on a large scale like normal solar barrier ಅಥವಾ ಸೋಲಾರ್ ತಂತಿ ಬ್ಯಾರಿಯರ್. ಇದರ ಜೊತೆಗೆ ಇದು ಎಲ್ಲ ಬ್ಯಾರಿಯರ್ಸ್ ಇರುತ್ತೆ. ಈವನ್ ಆಫ್ಟರ್ that ಕೆಲವು ಟೈಮ್ ಆನೆ ಆಚೆ ಹೋಗುತ್ತೆ, ಆಚೆ ಹೋಗುತ್ತೆ.
ಆನೆಗಳು ಕೂಡ ಬಹಳ ಕರೆಕ್ಟ್ ಜಾಣತನದಿಂದ ಅದನ್ನ ತುಳಿದು ಅಥವಾ ದಾಟಿ ಹೋಗಿರುವಂತಹ ಸನ್ನಿವೇಶಗಳನ್ನ ನೋಡಿದ್ದೀವಿ.
ಹೌದು ಮೇಡಮ್, ಸೊ ದಾಟಿ ಹೋಗುತ್ತೆ. ಆವಾಗ ಯಾವ ಥರ ನಾವು ರೆಸ್ಪಾನ್ಸ್ ಮಾಡ್ತಾಯಿದ್ದೀವಿ, ಇದು ಫುಲ್ ಪರ್ಸ್ಪೆಕ್ಟಿವಲ್ಲಿ we have to see the elephant task force.
Okay.
So basically elephant task force ರಚನೆ ಹೋದ ವರ್ಷ ಜುಲೈದಲ್ಲಿ ಆಗಿತ್ತು ಮೇಡಮ್. ಆವಾಗ ನಾವು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅದು ಗಠನ ಮಾಡಿದ್ದೀವಿ. ಅಲ್ಲಿ ಟೋಟಲ್ ನಮ್ಮದು 20 ವಾಚರ್ಸ್ ಇರ್ತವೆ, ಟೋಟಲ್ 24 ವಾಚರ್ಸ್ ಇರ್ತವೆ, supported by permanent staff. So ಯಾವಾಗಲೂ ಯಾವುದು ರೈತರು ಇನ್ ಕೇಸ್ ನೈಟ್ದಲ್ಲಿ, ರಾತ್ರಿದಲ್ಲಿ ಅದು ಆನೆ ಕಂಡು ಬರುತ್ತೆ, they see the elephant, ಅಥವಾ ಸೌಂಡ್
ಕೇಳಿಸಿದ್ರೆ.
ಅದು ಕೇಳಿಸಿದ್ರೆ, ಅಥವಾ ಸಂಜೆ ಟೈಮ್ ನಮ್ಮದು ಅಥವಾ ರಾತ್ರಿ ಟೈಮ್ ನಮ್ಮದು ಆಲ್ರೆಡಿ ADC camp ಅದು ಸ್ಟಾಫ್ಗಳು ಇರ್ತವೆ, ವಾಚರ್ಸ್ಗಳು ಇರ್ತವೆ, ಅವರು ನೋಡ್ತಾರೆ ಆನೆ. ಸೊ ಒಂದು elephant task force control room ಒಂದು ನಂಬರ್ ಸೆಟಪ್ ಮಾಡಿದ್ದೀವಿ. ಸೊ ಆ ನಂಬರ್ಗೆ ಕಾಲ್ ಹೋಗುತ್ತೆ ರೈತರು ಹಿಂದೆ, ಇದು there is ಒಂದು ಸೆಂಟ್ರಲೈಸ್ಡ್ ನಂಬರ್ ಇರುತ್ತೆ.
ಓಕೆ.
ಸೊ ಆ ನಂಬರ್ ಡೈರೆಕ್ಟ್ಲಿ ಕಂಟ್ರೋಲ್ ರೂಮಲ್ಲಿ ಆಪ್ರೇಟರ್ 24/7 ಅದು ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. So first information to control room operator, either by farmers ಅಥವಾ ನಮ್ಮದು Field staff.
Okay. Field staff.
ಅದು ನಂಬರ್ 1.
ಸೊ ಇದು ಒಂದು ಸ್ಪೆಸಿಫಿಕ್ ಏರಿಯಾಗೆ ಒಂದು ನಂಬರ್ ಅಂತ ಇರುತ್ತಾ?
ಇಲ್ಲ ಮೇಡಮ್, ಫುಲ್ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದು ಒಂದು ನಂಬರ್ ಇದೆ, 9481995726.
ಓಕೆ.
ಸೊ ಇದು ಒಂದು overall Bannerghatta National Park elephant control, elephant task force control room number ಇದು.
room.
ಸೊ ಯಾವಾಗಲೂ ಯಾವುದು ರೈತರು ಆನೆ ನೋಡ್ತಾ ಇದ್ದಾರೆ, ಅವರಿಗೆ ಈಗ ಆಲ್ರೆಡಿ ವಿಲೇಜ್ ಲೆವೆಲಲ್ಲಿ ನಾವು ಸ್ಟಾಫಿಂದ ಅವೇರ್ನೆಸ್ ಜನ್ರೇಷನ್ ಮಾಡಿದ್ದೀವಿ, ಆಲ್ರೆಡಿ ಪ್ಯಾಂಪ್ಲೆಟ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ, ಸುಮಾರು ಮೀಟಿಂಗ್ಸ್ಗಳು ಮಾಡಿದ್ದೀವಿ.
ಹ್ಮ್. ಹ್ಮ್.
ಸೊ ಅವರಿಗೆ ಗೊತ್ತಿದೆ ಹಾಂ ಯಾವ ನಂಬರ್ಗೆ, ಹೌದು
ಏನು ಮಾಡಬೇಕು, ಏನು ಮಾಡಬಾರ್ದು, ಕಂಡ ತಕ್ಷಣ ತಕ್ಷಣ ಪ್ರತಿಕ್ರಿಯೆ ಹೇಗಿರಬೇಕು ಅನ್ನೋದು.
ಅದು, ಮತ್ತು ಯಾವ ನಂಬರ್ಗೆ ನಾವು ಇನ್ಫಾರ್ಮ್ ಮಾಡ್ಬೋದು. ಸೊ ಅದು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಕಂಟ್ರೋಲ್ ರೂಮ್ಗೆ ಕಾಲ್ ಬರುತ್ತೆ.
ಹ್ಮ್.
ಆವಾಗ ಕಂಟ್ರೋಲ್ ರೂಮಲ್ಲಿ ಆಲ್ರೆಡಿ 24/7 ಅದು ಒಂದು ಸ್ಟಾಫ್ ಇರ್ತಾರೆ. ಅವರಿಗೆ ಗೊತ್ತಿದೆ ಅಲ್ಲಿ ಯಾವ ಊರಿಂದ ಕಾಲ್ ಬಂದಿದೆ, ಅಲ್ಲಿ ಹತ್ತಿರ ನಮ್ಮದು ಯಾವುದು ಟೀಮ್ ಇದೆ, ಆ ಟೀಮ್ಗೆ ಅವರು ಅಲ್ಲಿಂದ ಕಾಲ್ ಮಾಡಿಬಿಟ್ಟು ಡಿಸ್ಪ್ಯಾಚ್ ಮಾಡ್ತಾರೆ.
ಓಕೆ. ಓಕೆ.
ಸೊ ಡಿಸ್ಪ್ಯಾಚ್ ಆದಮೇಲೆ ಅದು ಆ ಟೀಮಲ್ಲಿ ಹೋಗುತ್ತೆ. ಆಮೇಲೆ the job of that team ಅದು ಇನ್ ಕೇಸ್ ಅದು ಅಲ್ಲಿ ಆನೆ ಇರುತ್ತೆ, Forest ಒಳಗಡೆ ಡ್ರೈವ್ ಮಾಡ್ತಾರೆ. ಡ್ರೈವ್ ಮಾಡಿಬಿಟ್ಟು ನನ್ನ ಕಂಟ್ರೋಲ್ ರೂಮ್ಗೆ ತಿರ್ಗಾ ಇನ್ಫಾರ್ಮ್ ಮಾಡ್ತಾರೆ That ಆನೆ already drive inside the forest, ಅದು Forest ಒಳಗಡೆ ಡ್ರೈವ್ ಮಾಡಿದ್ದೀವಿ.
ಹ್ಮ್. ಓಕೆ. ಹ್ಮ್.
ಆವಾಗ ಅದು ಕಾಲ್ ಕ್ಲೋಸ್ ಆಗುತ್ತೆ.
ಓಕೆ.
ಮತ್ತು ಇನ್ ಬಿಟ್ವೀನ್ ಇದು ಪಾಸಿಬಲ್ ಇದೆ ಮೇಡಮ್, ಒಂದು ಊರಿಂದ ಒಂದು ರೈತರು ಕಾಲ್ ಮಾಡಿದರು, ಅಲ್ಲಿ ಆಲ್ರೆಡಿ ಆನೆ ಇದ್ದಾವೆ, ಬಟ್ ಸೇಮ್ ಊರದಲ್ಲಿ ಸುತ್ತಮುತ್ತದಲ್ಲಿ ಬೇರೆ ಬೇರೆ ಮನೆಗಳು ಇದ್ದಾವೆ, ಬೇರೆ ಜನ ಇದ್ದಾವೆ.
ಹ್ಮ್. ಹ್ಮ್.
ಸೊ ಅವರಿಗೆ ಹೀಗೆ ಗೊತ್ತಾಗತ್ತೆ ಇಲ್ಲಿ ಆನೆ ಇದೆ. ಸೊ ಇದು ಯಾವಾಗಲೂ ಕಾಲ್ ಬರುತ್ತೆ. ಆವಾಗ ನಾರ್ಮಲ್ ಸಾಮಾನ್ಯ ಆ ಊರು ಬೇರೆ ಜನರು ಅಲ್ಲಿ ಅವೇರ್ನೆಸ್ ಅಲರ್ಟ್ ಮೆಸೇಜ್ ಡಿಸಿಮಿನೇಟ್ ಮಾಡೋಕ್ಕೆ ಕಂಟ್ರೋಲ್ ರೂಮಿಂದನೇ ಆನೆ ಕನ್ಫರ್ಮೇಷನ್ ಆದಮೇಲೆ ಒಂದು ಬಲ್ಕ್ SMS ಹೋಗುತ್ತೆ.
ಓಕೆ.
ಸೊ ಇದು ಸುತ್ತಮುತ್ತದಲ್ಲಿ ಆನೆ ಕಂಡು ಬಂದಿದೆ, ಸೊ ಹೊರಗಡೆ ಹೋಗಬಾರ್ದು, ಸ್ವಲ್ಪ ಹುಷಾರೇ ಇರಿ.
ಕಂಡು ಬಂದಿದೆ. ಹ್ಮ್.
ಸೊ ಆ ಮೆಸೇಜ್ ಹೋಗುತ್ತೆ. ಅದ್ರ ಜೊತೆಗೆ ಈಗ ಆಲ್ರೆಡಿ ನಾವು ಒಂದು ಸೇಮ್ SMS operated ಮತ್ತು mobile app operated alert siren install ಮಾಡ್ತಾ ಇದ್ದೀವಿ.
ಓಕೆ.
ಸೊ ಅದು ಒಂದು ಹೈ ಪಾಯಿಂಟ್, ಅದು ವಿಲೇಜಲ್ಲಿ ಯಾವುದು ಸ್ವಲ್ಪ ಮನೆಗಳು ಇರ್ತವೆ ಅಥವಾ on top of some building ಅಥವಾ ಕೆಲವು ಹೈ ಪಾಯಿಂಟಲ್ಲಿ ಇನ್ಸ್ಟಾಲ್ ಮಾಡ್ತಾಯಿದ್ದೀವಿ.
ಹ್ಮ್.
ಅಲ್ಲಿಂದ ನೈಟಲ್ಲಿ ಸೈರನ್ ಸೌಂಡ್ ಸ್ವಲ್ಪ ಜಾಸ್ತಿ ಏರಿಯಾ ಕವರೇಜ್ ಆಗುತ್ತೆ.
ಹ್ಮ್.
ಸೊ ಆ ಥರ that is ನಮ್ಮದು ವೇ ಆಫ್ ಅಲರ್ಟಿಂಗ್ ಬೇರೆ ವಿಲೇಜಸ್ಗೆ.
ಎವ್ರಿಬಡಿ. ಹ್ಮ್. ಹ್ಮ್.
ಅದು ಸೆಕೆಂಡ್ ಮೆಥಡ್. ಸೊ ಈ ಥರ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ವರ್ಕಿಂಗ್ ಇದೆ ಬ್ರಾಡ್ಲಿ. ಈಗ ಮತ್ತು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ವರ್ಕಿಂಗಲ್ಲಿ ನಾವು ಈವನ್ ಡ್ರೋನ್ ಮಾನಿಟ್ರಿಂಗ್ ಯೂಸ್ ಮಾಡ್ತಾ ಇದ್ದೀನಿ.
ಓಕೆ. ಅದು ನನ್ನ ಮುಂದಿನ ಪ್ರಶ್ನೆ ಅದೇ ಇತ್ತು. ಯಾವ ರೀತಿ ಗೊತ್ತಾಗತ್ತೆ ಇವಾಗ ಒಂದು ಆನೆ ಬಂದು ಅದನ್ನು ವಾಪಸ್ ಕಾಡಿಗೆ ಕಳಿಸಿದೀವಿ ಅಂದರೆ ಮತ್ತೆ ಅದೇ ಆನೆ ಬಂದಿದ್ದ ಅಥವಾ ಬೇರೆ ಆನೆ ಬಂತ, ಅದು ಯಾವುದಾದ್ರೂ ರೀತಿ ಇದೆಯಾ ಐಡೆಂಟಿಫೈ ಮಾಡಲಿಕ್ಕೆ?
ಐಡೆಂಟಿಫಿಕೇಷನ್ ಮಾಡೋಕ್ಕೆ ಮೇಡಮ್, ನಮ್ಮದು ಫೀಲ್ಡ್ ಸ್ಟಾಫ್ ಭಾಳ ಎಕ್ಸ್ಪೀರಿಯನ್ಸ್ ಇದ್ದಾರೆ.
ಓಕೆ.
ಮತ್ತು ಆಲ್ರೆಡಿ ಫೀಲ್ಡ್ ಸ್ಟಾಫ್ ಅವರದ್ದು ನಾಲೆಡ್ಜ್ ನಾವು ಈಗ ಡಾಕ್ಯುಮೆಂಟೇಷನ್ ಮಾಡ್ತಾ ಇದ್ದೀವಿ.
ಹ್ಮ್.
ಸೊ ಯಾವ ಥರ ನಾವು ಎಲ್ಲ, all people are not the same, ಅದೇ ಥರ ಆನೆ also every elephant is not the same.
Hmm.
So ಅವರದ್ದು ಫಿಸಿಕಲ್ ಫೀಚರ್ಸ್ ಯಾವ ಥರ ಇದೆ, ಅವರದ್ದು ಬಿಹೇವಿಯರಲ್ ಪ್ಯಾಟರ್ನ್ ಯಾವ ಥರ ಇದೆ.
ಓಕೆ. ಹ್ಮ್.
ಕೆಲವು ಆನೆ ಈಗ ಯಾವಾಗಲೂ ನಾವು ಡ್ರೈವ್ ಮಾಡ್ತಾ ಇದ್ದೀವಿ Forest ಒಳಗಡೆ, ನಾರ್ಮಲಿ ನಾವು ಪಟಾಕಿ ಎಲ್ಲ ಯೂಸ್ ಮಾಡ್ತಾ ಇದ್ದೀವಿ.
ಹ್ಮ್.
ಸೊ ಕೆಲವು ಆನೆಗಳು ಅವರಿಗೆ ಆಲ್ರೆಡಿ ಪಟಾಕಿ ಸೌಂಡಿಂದ ಅಭ್ಯಾಸ ಆಗಿದೆ.
ಓಕೆ.
ಸೊ ಅವರು ಈವನ್ if ನಾವು ಪಟಾಕಿ ಯೂಸ್ ಮಾಡ್ತಾ ಇದ್ದೀವಿ, ಅದು ಅದಕ್ಕೆ ಜಾಸ್ತಿ ಅವರಿಗೆ ಭಯ ಬರಲ್ಲ.
ಏನೂ ಡಿಫ್ರೆನ್ಸ್ ಆಗಲ್ಲ. ಹ್ಮ್.
ಕೆಲವು ಆನೆಗಳು ಫಾರ್ ಎಕ್ಸಾಂಪಲ್ ಗುಂಪು ಅಲ್ಲಿ ಆನೆ ಇರ್ತವೆ, ಅಲ್ಲಿ ಸುಮಾರು ಹೆಣ್ಣು ಆನೆ ಇರ್ತವೆ ಮತ್ತು ಕಾಫ್ಸ್ ಇರ್ತವೆ. They are more responsive to ಈ ಥರ ಕ್ರ್ಯಾಕರ್ ಸೌಂಡ್ ಬಗ್ಗೆ ಆ್ಯಂಡ್ ಆಲ್.
ಶಬ್ದಗಳಿಗೆ. ಹ್ಮ್.
ಸೊ ಮತ್ತು ನಮ್ಮದು ಬೇರೆ ಬೇರೆ ರೇಂಜಲ್ಲಿ ಬೇರೆ ಬೇರೆ ಆನೆಗಳು ಅದು ಅವರದ್ದು ಆ್ಯಕ್ಟಿವಿಟಿ ಇರುತ್ತೆ.
ಹ್ಮ್.
ಸೊ ಒಂದು ಎರಡು ಲೈಕ್ ಅದು ನಮ್ಮ ಬನ್ನೇರ್ಘಟ್ಟಗೋಸ್ಕರ ಮಾತಾಡ್ತಾ ಇದ್ದೀವಿ. ಸೊ ಒಂದು ಕೋಳಿ ಒಂಟಿ ಆನೆ ಇದೆ, ಅದು ಬನ್ನೇರ್ಘಟ್ಟ ರೇಂಜಲ್ಲಿ ಜಾಸ್ತಿ ಆ್ಯಕ್ಟಿವಿಟೀಸ್ ಇದೆ. ಅವರದ್ದು ಫಿಸಿಕಲ್ ಫೀಚರ್ಸ್, ಟಸ್ಕ್ ಸ್ವಲ್ಪ ಶಾರ್ಪ್ ಇದೆ, age nearly 25 to 30. So ಆ ಥರ ನಮ್ಮ ಫೀಲ್ಡ್ ಸ್ಟಾಫ್ ಆಲ್ರೆಡಿ ಪ್ರೊಫೈಲಿಂಗ್ ಇದೆ.
okay. ಅವ್ರು ಪ್ರೊಫೈಲ್ ಮಾಡಿಟ್ಟಿರ್ತಾರೆ ಅಂದರೆ.
ಅದು ನಂಬರ್ 1.
ಓಕೆ. ಹ್ಮ್.
ನಂಬರ್ 2, ಬೇರೆ ಬೇರೆ ಸೀಸನ್ದಲ್ಲಿ ಯಾವ ಜಾಗ ಹಿಂದೆ ಎಕ್ಸಾಕ್ಟ್ ಇವತ್ತು ಆನೆ ಬರೋಕ್ಕೆ ಜಾಸ್ತಿ ಚಾನ್ಸ್ ಇದ್ದಾವೆ, ಅದು ಲೋಕಲ್ ವಾಚರ್ಸ್ ಜೊತೆಗೆ ಅದು ನಾಲೆಜ್ ಇರ್ತವೆ.
ಓಕೆ.
ಸೊ ಅದು ಸ್ಟ್ರಾಟಜಿಕ್ ಲೊಕೇಶನ್ಸ್ ಆಲ್ರೆಡಿ ಐಡೆಂಟಿಫೈ ಇರುತ್ತೆ. ಅಲ್ಲೇ ನಾವು ವಾಚರ್ಸ್ ರಾತ್ರಿ ಬಿಡ್ತೀವಿ. ಸೊ that ಸ್ವಲ್ಪ ಸೇಫ್ ಡಿಸ್ಟೆನ್ಸಿಂದ ಅವರು ಯಾವಾಗ ನೋಡ್ತಾರೆ ಆನೆ ಬಂದಿದೆ, ETF Control ರೂಮ್ಗೆ ಅವರು ಇನ್ಫಾರ್ಮ್ ಮಾಡ್ತಾರೆ.
ಹ್ಮ್.
ತಿರ್ಗಾ awareness dissemination, SMS and ಅದು alert system in the villages, ಆ ಥರ ವರ್ಕ್ ಆಗುತ್ತೆ.
ಓಕೆ. ಹಾಗೆ ಸಾಮಾನ್ಯವಾಗಿ ಈ ಥರ ಆನೆಗಳನ್ನ ವಾಪಸ್ ಕಾಡಿಗೆ ಕಳಿಸ್ಲಿಕ್ಕೆ ಆಗದೆ ಹೋದಾಗ ಅದನ್ನು ಕ್ಯಾಪ್ಚರ್ ಮಾಡುವಂತಹ ಸಂಗತಿಗಳು ಬಂದಿರುತ್ತೆ. ರೀಸೆಂಟಾಗಷ್ಟೇ ಒಂದು ಕ್ಯಾಪ್ಚರ್ ನಡೀತು. ಅದಕ್ಕಿಂತ ಮುಂಚೆ ಒಂದೆರಡು ಅರಣ್ಯ ಇಲಾಖಾ ಸಿಬ್ಬಂದಿಗಳ ಸಾವು ಕೂಡ ನಾವು ನೋಡಿದ್ದೇವೆ. ಒಂದು ಆನೆನ ಕ್ಯಾಪ್ಚರ್ ಮಾಡಲಿಕ್ಕೆ ಯಾವ ಥರದ ತಯಾರಿ ಬೇಕು, ಇದರಲ್ಲಿ ತಂತ್ರಜ್ಞಾನದ ಬಳಕೆ ಹೇಗಾಗ್ತಾ ಇದೆ, ಹಾಗೆ ನೀವು ನಡೆಸಿದಂತಹ ಕಾರ್ಯಾಚರಣೆಯ ಬಗ್ಗೆ ಒಂದಿಷ್ಟು ಮಾಹಿತಿ.
ಈ ವರ್ಷ ಜುಲೈದಲ್ಲಿ, 2024 ಜುಲೈದಲ್ಲಿ ನಮ್ಮದು ಒಂದು ಬಹಳ ಎಕ್ಸ್ಪೀರಿಯನ್ಸ್ಡ್ ಸ್ಟಾಫ್ ಚಿಕ್ಕಮದಯ್ಯ ಅವರು, ಅವರದು ಎಕ್ಸ್ಪೀರಿಯನ್ಸ್ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಮೋರ್ ದ್ಯಾನ್ 20 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಅವರದು ಡೆತ್ ಆಗಿತ್ತು during the line of duty. So ಅದು ಆನೆ ಆಲ್ರೆಡಿ ಐಡೆಂಟಿಫೈಡ್ ಇತ್ತು, ಒಂದು ಮಖನ ಆನೆ ಇತ್ತು.
ಹ್ಮ್.
ಈವನ್ ಜುಲೈಗಿಂತ ಮುಂಚೆ last year it was involved in one more human casualty.
Hmm.
So ಅದು ಕ್ಯಾಪ್ಚರ್ ಮಾಡೋಕ್ಕೆ ನಾವು ಪರ್ಮಿಷನ್ ತೊಗೊಳ್ಳಿದ್ದೆ ಆವಾಗ. ಆದಮೇಲೆ ಜುಲೈ ಎಂಡ್ದಲ್ಲಿ ಅವರದು ಕ್ಯಾಪ್ಚರ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದೆ. So normally elephant capturing operations ಅಂದರೆ ಫಸ್ಟ್ ಅದು ಎಲಿಫೆಂಟ್ ಕ್ಯಾಪ್ಚರಿಂಗ್ ಮಾಡೋಕ್ಕೆ as per standard operating procedure at least 6 ಆನೆ ಬೇಕಾಗತ್ತೆ, plus 2 trainee elephants. So total 8 ಆನೆಗಳು ಬರ್ತವೆ ಇನ್ the team.
okay. ಓಕೆ. ಇದಕ್ಕೆ ಕುಮ್ಕಿ ಅಂತಾರಲ್ಲ?
ಕುಮ್ಕಿ ಆನೆಗಳು ಬರ್ತವೆ. ಸೊ ನಾಗರಹೊಳೆಯಿಂದ ಮತ್ತು ಇದು ಮಡಿಕೇರಿಯಿಂದ. ಆಮೇಲೆ ಬೇಸಿಕಲಿ ಯಾವಾಗಲೂ ಯಾವ ದಿನ ನಾವು ಆಪರೇಷನ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಸೊ ಇವತ್ತು ನಮ್ಮದು ಪ್ಲ್ಯಾನಿಂಗ್ ಇದೆ, ಕುಮ್ಕಿ ಆನೆಗಳು ಜೊತೆಗೆ ಫೀಲ್ಡ್ಗೆ ಹೋಗ್ತೀವಿ, ಆದಮೇಲೆ ಎಕ್ಸಾಕ್ಟ್ಲಿ ಅದೇ ಆನೆ ನಾವು ಕ್ಯಾಪ್ಚರ್ ಮಾಡಬೇಕು.
ಹ್ಮ್. ಕರೆಕ್ಟ್.
ಬೇರೆ ಆನೆ ಕ್ಯಾಪ್ಚರ್ ಮಾಡ್ತೀವಿ, ನಮ್ಮದು ಪರ್ಪಸ್ ಸಾಲ್ವ್ ಆಗಲ್ಲ.
ಹೌದು.
ಸೊ ಅದಕ್ಕೋಸ್ಕರ ಅದು ಬಹಳ ಇಂಪಾರ್ಟೆಂಟ್ ಇದೆ, ಸೇಮ್ ಆನೆ ಐಡೆಂಟಿಫಿಕೇಷನ್ ಮತ್ತು ಕಂಟಿನ್ಯೂಸ್ಲಿ ಟ್ರ್ಯಾಕಿಂಗ್ ಮಾಡಬೇಕು.
ಐಡೆಂಟಿಫೈ ಮಾಡೋದು. ಹ್ಮ್. ಓಕೆ.
ಸೊ that ಫೀಲ್ಡಲ್ಲಿ ಯಾವಾಗಲೂ ನಾವು ಇನ್ ಕೇಸ್ ಜಾಸ್ತಿ ಮೋರ್ ದೆನ್ ಒನ್ ಆನೆ ಇದೆ ಆವಾಗ ಹತ್ರ ಹತ್ರ, so we should not be doing mistake and darting the wrong elephant.
Hmm.
So ಅದಕ್ಕೆ ಈ ವರ್ಷ ಜುಲೈ ಎಂಡಲ್ಲಿ ನಾವು ಆನೆ ಕ್ಯಾಪ್ಚರ್ ಮಾಡಿದ್ದೀವಿ. ಅದಕ್ಕೆ ನಾವು on a larger scale drone use ಮಾಡಿದ್ದೀವಿ.
ಹ್ಮ್.
So day and night, night ಟೈಮಲ್ಲಿ ಈವನ್ ಡೇ ಟೈಮಲ್ಲಿ ಯಾವುದು ಆನೆ ಸ್ವಲ್ಪ ಅಗ್ರೆಸಿವ್ ಥರ ಇರ್ತವೆ, ನಮ್ಮ ಸ್ಟಾಫ್ ಅದು ಅವರದ್ದು ಸೇಫ್ಟಿ ಬಹಳ ಇಂಪಾರ್ಟೆಂಟ್. ಸೊ ಡ್ರೋನ್ ಮಾನಿಟ್ರಿಂಗ್ ಇದು ಎಲ್ಲ ಈಸಿ ಆಗಿತ್ತು. ಈವನ್ ನೈಟ್ ಟೈಮ್ ಕಂಟಿನ್ಯೂಸ್ ಡ್ರೋನಿಂದ ಮಾನಿಟ್ರಿಂಗ್ ಮಾಡಿದೆ. ಸೊ ಇನ್ ಬಿಟ್ವೀನ್ ಸಿಕ್ಕಾಪಟ್ಟೆ like 2 or 3 drones continuous use ಮಾಡಿದ್ದೆ. So one drone already monitoring ಮಾಡ್ತಾ ಇದೆ, then the battery is going down, so drone ವಾಪಸ್ ಕಳಿಸ್ಬೋದು, ಆದಮೇಲೆ ತಿರ್ಗಾ ಬ್ಯಾಟ್ರಿ ಚೇಂಜ್ ಮಾಡ್ಬೋದು, ತಿರ್ಗಾ ಸೆಂಡ್ ಮಾಡ್ಬೋದು.
hmm. ಓಕೆ.
ಇದು ಮಧ್ಯದಲ್ಲಿ ಟೈಮಲ್ಲಿ ಎಲಿಫೆಂಟ್ ಮಿಸ್ ಆಗಬಾರ್ದು, ಅದಕ್ಕೆ ಸೆಪರೇಟ್ ಡ್ರೋನ್ ಕಳಿಸ್ಬಹುದು.
ಎಲಿಫೆಂಟ್ ಮಿಸ್ ಆಗಬಾರ್ದು.
ಸೊ 24 ಅವರದು ಲೈನ್ ಆಫ್ ಸೈಟಲ್ಲಿ ಇರಬಹುದು.
ಹ್ಮ್.
ಸೊ ಅದು ಮತ್ತೆ ಮುಂಚೆ ತಮ್ಮಿಂದ ಈಗ ಜಸ್ಟ್ ಶೇರ್ ಮಾಡಿದ್ದೆ ಆನೆದು ಬಾಡಿಲಿ ಫೀಚರ್ಸ್.
ಹ್ಮ್.
ಸೊ ಅದು ಆ ಆನೆದು ಸ್ವಲ್ಪ ಒಳ್ಳೆಯದು ಫೋಟೋಸ್ ಇತ್ತು ನನ್ನ ಹತ್ರ, ಆವಾಗಲೇ ಪ್ರೊಫೈಲಿಂಗ್ ಮಾಡಿದೆ. So some of the body features identify ಮಾಡಿದೆ, ಅದು that was very very clearly visible.
ಹ್ಮ್. Hmm.
So ಅದು ಟೆಕ್ನಾಲಜಿ ಯೂಸ್ ಮಾಡಿದೆ ಮೇಡಮ್, ಅದಕ್ಕೆ ಆ ಆಪರೇಷನ್ Without any problem ಮತ್ತು ಸ್ಮೂತಾಗಿ ಫಿನಿಶ್ ಆಗಿತ್ತು.
ಯಶಸ್ವಿಯಾಗಿ. ಓಕೆ. ಹಾಗೆ ಈ ಡ್ರೋನ್ ಶಬ್ದ ಮಾಡೋದ್ರಿಂದ ಆನೆಗಳಿಗೆ ಅಂದರೆ ಯಾಕೆಂದರೆ ಆನೆಗಳು ಬಹಳ ಸೆನ್ಸಿಟಿವ್ ಆಗಿರುತ್ತೆ ಶಬ್ದಕ್ಕೆ. ಸೊ ಈ ಡ್ರೋನ್ನ ಶಬ್ದದಿಂದ ಅದು ಬೆದರಿ ಹೋಗೋದಾಗ್ಲಿ ಅಥವಾ ಆ ಥರದ್ದು ಯಾವುದೂ ಇನ್ಸ್ಟೆನ್ಸಸ್ ಆಗಲ್ಲ?
ಸೊ ಆ್ಯಕ್ಚುಲಿ ಇದು ತಾವು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ರೇಸ್ ಮಾಡಿದ್ದೆ ಮೇಡಮ್. ಅದು ಯಾವ ಥರ ಡ್ರೋನ್ ಶಬ್ದ ಹಿಂದೆ ಆನೆ ಪ್ರತಿಕ್ರಿಯೆ ಇರುತ್ತೆ, that depends on ಯಾವ ಥರ ಶಬ್ದ ಬರ್ತಾ ಇದೆ, ನಂಬರ್ ಒನ್. ಮತ್ತು ಫಾರ್ ಎಕ್ಸಾಂಪಲ್ ಕೆಲವು ಗ್ರೂಪ್ ಆಫ್ ಎಲಿಫೆಂಟ್ಸ್ ಇದ್ದಾವೆ, ಜಸ್ಟ್ ನಾವು ಬರೀ ಮಾನಿಟ್ರಿಂಗ್ ಮಾಡ್ಬೋದು. ಸೊ ಆವಾಗ ಡ್ರೋನ್ ಸ್ವಲ್ಪ ಇನ್ನೂ ಹೈಟಲ್ಲಿ ಇರ್ಬೋದು, 100 ಮೀಟರ್ಸಲ್ಲಿ ಹೈಟಲ್ಲಿ ಹಿಂದೆ ಮಾಡ್ಬೋದು.
ಹ್ಮ್.
100 ಮೀಟರ್ ಹೈಟಲ್ಲಿ ಡ್ರೋನ್ ಇರುತ್ತೆ, ಅದಕ್ಕೆ ಕೆಳಗಡೆ ಸೌಂಡ್ ಬರಲ್ಲ.
ಕಾಣಲ್ಲ, ಸೌಂಡ್ ಬರಲ್ಲ. ಹ್ಮ್.
ಮತ್ತು ಈಗ ನಾವು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಎಲಿಫೆಂಟ್ ಟಾಸ್ಕ್ ಫೋರ್ಸ್ಗೆ ಸಪೋರ್ಟ್ ಮಾಡೋಕ್ಕೆ ಡ್ರೋನ್ ಮಾನಿಟ್ರಿಂಗ್ ಯೂಸ್ ಮಾಡ್ತಾಯಿದ್ದೀವಿ, ಎವ್ರಿ ಮಾಡ್ತಾಯಿದ್ದೀವಿ. ಸೊ ನೈಟ್ ರಾತ್ರಿ ಟೈಮಲ್ಲಿ ಫಾರ್ಮರ್ಸಿಂದ ಕಾಲ್ ಬರುತ್ತೆ, ಇಲ್ಲಿ ಆನೆ ಇದೆ, ಜಸ್ಟ್ ಅವರಿಗೆ ಮೇ ಬಿ ಸೌಂಡ್ ಬಂದಿದೆ, ಓಕೆ, ಅಥವಾ ಸ್ವಲ್ಪ ಅವರಿಗೆ ಜಸ್ಟ್ ಐಡಿಯಾ ಇದೆ ಮೇ ಬಿ ಆನೆ ಇರಬಹುದು.
ಹ್ಮ್.
ಸೊ ನಾವು ರಾತ್ರಿ ಟೈಮಲ್ಲಿ ಅಲ್ಲಿ ಸಿಕ್ಕಾಪಟ್ಟೆ ಜಾಗದಲ್ಲಿ ಸುಮಾರು ಗಿಡಗಳು ಇದ್ದಾವೆ, ಸೊ ಎಕ್ಸಾಕ್ಟ್ ನೋಡಲಿಕ್ಕೆ ಅಷ್ಟು ಈಸಿ ಇರಲ್ಲ. ಸೊ ಈಗ ನಾವು ಡ್ರೋನ್ ಯೂಸ್ ಮಾಡ್ತಾ ಇದ್ದೀವಿ.
ವಿಸಿಬಿಲಿಟಿ
ಡ್ರೋನಿಂದ ನಂಬರ್ ಒನ್ ಅದು ಎಲ್ಲ ಥರ್ಮಲ್ ಡ್ರೋನ್ಸ್ ಇರುತ್ತೆ, 100% ಗೊತ್ತಾಗುತ್ತೆ ಆನೆ ಇದೆ ಅಥವಾ ಆನೆ ಇಲ್ಲ, Number one.
ಇಲ್ಲ. Okay.
In case ಆನೆ ಇದೆ, ಅದೇ ಸೇಮ್ ಡ್ರೋನಲ್ಲಿ ಬೇರೆ ಬೇರೆ ಥರ ಸೌಂಡ್ ಇದೆ. ಸೊ Tiger ರೋರಿಂಗ್ ಸೌಂಡ್ ಇದೆ, ಅಲ್ಲಿ ಬೀಸ್ ಬಝಿಂಗ್ ಸೌಂಡ್ ಇದೆ, ಯಾವ ಸೌಂಡಿಂದ ಆನೆದು ಪ್ರತಿಕ್ರಿಯೆ ಯಾವ ಥರ ಆಗತ್ತೆ.
ಹ್ಮ್. ಓಕೆ. ಹ್ಮ್.
ಸೊ ಸಿಕ್ಕಾಪಟ್ಟೆ ಕೇಸಸ್ದಲ್ಲಿ like group of elephants, 4-5 elephants, drone ಸ್ವಲ್ಪ ಕೆಳಗಡೆ ಮಾಡ್ತೀವಿ, ಅದು Tiger ರೋರಿಂಗ್ ಸೌಂಡ್ ಅದು ಆದಮೇಲೆ they start running towards the forest.
Okay.
So ಇದು ಮೇ ಬಿ ಸ್ವಲ್ಪ ಟೈಮ್ ಆದಮೇಲೆ ಅಭ್ಯಾಸ ಆಗತ್ತೆ, ಅದು ಬೇರೆ ಮ್ಯಾಟರ್ ಇದೆ, ಸದ್ಯಕ್ಕೆ ಅದು ಯೂಸ್ ಆಗ್ತಾ ಇದೆ.
ಹಾಂ. ಸದ್ಯಕ್ಕಂತೂ ಇದು ವರ್ಕ್ ಆಗ್ತದೆ. Okay.
So drone is being used elephant driving ಆಪ್ರೇಷನ್ಸ್ನಲ್ಲಿ ಈಗ.
ಓಕೆ. ಭವಿಷ್ಯದಲ್ಲಿ ಯಾವ ರೀತಿಯ ಇನಿಷಿಯೇಟಿವ್ಸ್ ಆಗಿರ್ಬೋದು ಅಥವಾ ಟೆಕ್ನಾಲಜಿ ನಿಮ್ಮ ಪ್ರಕಾರ ಯಾವ ರೀತಿ ಆನೆ ಕಾರ್ಯಾಚರಣೆಯಲ್ಲಿ ಅಥವಾ ಮಾನವ ಆನೆ ಸಂಘರ್ಷ ನಿಯಂತ್ರಿಸಲಿಕ್ಕೆ, ನಿರ್ವಹಣೆ ಮಾಡಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತೀರಾ?
ಸೊ ಮೇಡಮ್, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಈಗ ನಾವು ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ದೀವಿ on a like a larger scale. So first ಇದು ಆಲ್ರೆಡಿ ತಮಗೆ ಮುಂಚೆನೇ ಹೇಳಿದೆ, ಸೋಲಾರ್ ಹ್ಯಾಂಗಿಂಗ್ ಫೆನ್ಸಿಂಗ್ ಇದ್ದಾವೆ. ಸೋಲಾರ್ ಫೆನ್ಸಲ್ಲಿ 9.9 ಕಿಲೋ ವೋಲ್ಟ್ ವೋಲ್ಟೇಜ್ ಇರ್ಬೋದು. ಸೊ ಎನಿ ಟೈಮ್ ವೋಲ್ಟೇಜ್ ಈಗ ಎಷ್ಟು ಇದೆ ಅದಕ್ಕೆ ಆಲ್ರೆಡಿ ಇಂಟರ್ನೆಟ್ ಆಫ್ ಥಿಂಗ್ಸ್ ಅದು IoT SIM card use ಮಾಡಿಬಿಟ್ಟು ಈಗ ನಾವು ಮೊಬೈಲಲ್ಲಿ ನಮ್ಮ ಎಲ್ಲ ಸ್ಟಾಫ್ಗೆ ಮತ್ತು ಕಂಟ್ರೋಲ್ ರೂಮ್ನಲ್ಲಿ ಅದು ಸೋಲಾರ್ ಟೆಂಟಿಕಲ್ ಫೆನ್ಸ್ ವೋಲ್ಟೇಜ್ ಕಾಣುತ್ತೆ.
ಓಕೆ.
ಅದು ನಂಬರ್ ಒನ್. ಸೊ ನನಗೆ ಸ್ವಲ್ಪ ಈಸಿ ಆಗುತ್ತೆ, ಅದು ಸೋಲಾರ್ ಫೆನ್ಸ್ ಈಗ ಮೇಂಟೈನ್ ಆಗ್ತಾ ಇದೆ ಅಥವಾ ಆನ್ ಇದೆ ಆಫ್ ಇದೆ, ಅದು number one.
And direct live status ಇದು ನೋಡ್ಬೋದು.
Live status ನಡೀತಾ ಅದು ಕಾಣುತ್ತೆ at every 30 seconds.
Okay.
ನಂಬರ್ 2, ಈಗ ಆಲ್ರೆಡಿ ನಾವು ಮುಂಚೆನೇ ಡಿಸ್ಕಷನ್ ಮಾಡಿದ್ದೆ, SMS operated ಮತ್ತು mobile app operated alert system. ಆ ಅಲರ್ಟ್ ಸಿಸ್ಟಮ್ ಊರು ಈವನ್ ಅದು 100 ಕಿಲೋಮೀಟರ್ಸ್ ಕಂಟ್ರೋಲ್ ರೂಮಿಂದ ದೂರ ಇದೆ, ಬಟ್ ಅದಕ್ಕೆ ಲೈಟ್ ಅದು warning system operated by the control room.
Okay.
ಇದು ನಂಬರ್ 2. ಥರ್ಡ್, ಈಗ ನಾವು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ತಾ ಇದ್ದೀವಿ. ಹೈ ಎಂಡ್ ಕ್ಯಾಮ್ರಾಸ್ ಯೂಸ್ ಮಾಡ್ತಾ ಇದ್ದೀವಿ with very very good night vision cameras. So auto focus ಥರ ಕ್ಯಾಮ್ರಾ ಇರುತ್ತೆ. ಕೆಲವು ಏರಿಯಾಸ್ದಲ್ಲಿ 4-5 ಮೀಟರ್ ಆ ಕ್ಯಾಮ್ರಾಸ್ದು ರೇಂಜ್ ಇರುತ್ತೆ.
ಓಕೆ.
ಸೊ ರಾತ್ರಿ ಟೈಮಲ್ಲಿ ಇನ್ ಕೇಸ್ ಆನೆ ಆಚೆ ಬರ್ತಾ ಇದೆ, ಆಟೋಮೆಟಿಕ್ ಅದು ಆನೆಗೆ ನೋಡಿಬಿಟ್ಟು ಫೋಕಸ್ ಮಾಡ್ತಾ ಇದೆ. ಆಮೇಲೆ ನನ್ನ ಕಂಟ್ರೋಲ್ ರೂಮ್ಗೆ ಮೆಸೇಜ್ ಬರುತ್ತೆ. ಕಂಟ್ರೋಲ್ ರೂಮಿಂದ ಕನ್ಫರ್ಮೇಷನ್ ಆದಮೇಲೆ ಹೌದು ಇದು ಆನೆ ಇದೆ, ಆಟೋಮೆಟಿಕ್ ಅದು ಸುತ್ತಮುತ್ತದಲ್ಲಿ ಇದು ಅಲರ್ಟ್ ಸೈರನ್ಸ್ ಆನ್ ಆಗುತ್ತೆ.
ಹ್ಮ್.
ಅದ್ರ ಜೊತೆಗೆ ನಮ್ಮದು ಭವಿಷ್ಯದಲ್ಲಿ ಪ್ಲ್ಯಾನ್ ಇದೆ. ಬನ್ನೇರುಘಟ್ಟ ಅದು ಶೇಪ್ ಸ್ವಲ್ಪ ಅದು ಲೀನಿಯರ್ ಥರ ಇದೆ. ಸೊ ಸಿಕ್ಕಾಪಟ್ಟೆ ರೋಡ್ಸ್ ಫಾರೆಸ್ಟಿಂದ ಜಸ್ಟ್ 3-4 ಕಿಲೋಮೀಟರ್ ಎಂಟ್ರಿ ಆದಮೇಲೆ ಎಕ್ಸಿಟ್, ಆ ಥರ ಜಸ್ಟ್ 2 ಕಿಲೋಮೀಟರ್ಸ್ ಇಂಟು forest ಅಲ್ಲಿ ಎಂಟ್ರಿ ಆ್ಯಂಡ್ then exit, ಆ ಥರ ಇದೆ.
ಹ್ಮ್. ಹ್ಮ್. ಹ್ಮ್.
ಸೊ ಭವಿಷ್ಯದಲ್ಲಿ ಪ್ಲ್ಯಾನ್ ಇದೆ. ಅದು ಯಾವಾಗಲೂ Forest ಸ್ಟಾರ್ಟ್ ಆಗ್ತಾ ಇದೆ. ಆವಾಗ ನಾರ್ಮಲಿ ಆಕ್ಸಿಡೆಂಟ್ಸ್ ಯಾವಾಗ ಆಗತ್ತೆ, ಜನರಿಗೆ ಮಾಹಿತಿ ಇರಲ್ಲ. ಇನ್ ಕೇಸ್ ಸಡನ್ ಆಗಿ ಆನೆ ಬಂದ್ಬಿಡುತ್ತೆ.
ಕರೆಕ್ಟ್.
ಸೊ ಆವಾಗ ಇನ್ ಕೇಸ್ ಯಾವುದು ಆನೆ ಆ್ಯಕ್ಟಿವಿಟಿ ರೋಡ್ ಹತ್ತಿರ ಇದೆ, ಸೊ ಆ ಥರ traffic light, elephant warning traffic ಥರ light on the basis of using artificial intelligence ಅದು ಇನ್ಸ್ಟಾಲ್ ಮಾಡೋಕ್ಕೆ ಪ್ಲ್ಯಾನ್ ಇದೆ.
Okay. ಓಕೆ. ಓಕೆ.
That ಆಯಿತು, ತಾವು ಇಲ್ಲಿಂದ ಹೋಗ್ತೀರಾ, ಮಧ್ಯದಲ್ಲಿ 2 ಕಿಲೋಮೀಟರ್ ರೋಡ್ ಫಾರೆಸ್ಟಿಂದ ಪಾಸ್ ಆಗ್ತಾ ಇದೆ, ಆಲ್ರೆಡಿ ಆನೆ ಆ್ಯಕ್ಟಿವಿಟಿ ರೋಡ್ ಹತ್ತಿರ ಹತ್ತಿರ ಇದೆ, ಸೊ ತಾವು ಸ್ವಲ್ಪ ಕೇರ್ಫುಲ್ ಆಗ್ಬೋದು.
ಇದೆ.
ಸೊ ಈ ಥರ ಮುಂಚೆನೇ ಸ್ವಲ್ಪ ಐಡಿಯಾ ಇರುತ್ತೆ, ಆವಾಗ ಸಡನ್ ಆಕ್ಸಿಡೆಂಟ್ ಆಗಲಿಕ್ಕೆ ಚಾನ್ಸಸ್ ಕಡಿಮೆ ಇರುತ್ತೆ.
ನಿಜ.
ಇದು ಎಲ್ಲ ಆಲ್ರೆಡಿ ಮಾಡ್ತಾಯಿದ್ದೀವಿ. ಮತ್ತು ಭವಿಷ್ಯದಲ್ಲಿ ಮೇನ್ಲಿ ಮೇಡಮ್ ಇದು ಹಾರ್ಮೋನಿಯಸ್ ಕೋ ಎಕ್ಸಿಸ್ಟೆನ್ಸ್ ಬಹಳ ಇಂಪಾರ್ಟೆಂಟ್ ಇದೆ, ಪ್ರೀತಿಪೂರ್ಣ ಸಹಬಾಳ್ವೆ. ಅದಕ್ಕೆ ನಮ್ಮದು ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಇದೆ, ಆಲ್ರೆಡಿ ನಮ್ಮದು ಸ್ಟಾಫ್ ಮಾಡ್ತಾಯಿದ್ದಾರೆ. ಅದು ಲೋಕಲ್ಸ್ ಜೊತೆಗೆ ಜಾಗೃತಿ ಮತ್ತು awareness generation, regular meetings.
ಜಾಗೃತಿ ಮೂಡಿಸೋದು.
Okay, so ಇದು ಕೋ ಎಕ್ಸಿಸ್ಟೆನ್ಸ್ ಕಾನ್ಸೆಪ್ಟ್ಗೆ ಭವಿಷ್ಯ ಯಾವಾಗಲೂ ಇನ್ ಫ್ಯೂಚರ್ದಲ್ಲಿ, ಭವಿಷ್ಯದಲ್ಲಿ ನಾವು ಇರ್ಬೋದು ಮತ್ತು ಈವನ್ ವೈಲ್ಡ್ ಲೈಫ್ ಅದೇ ಥರ ಇರಬಹುದು.
ಪೂರಕವಾಗಿದೆ.
ಬಟ್ ಹ್ಯೂಮನ್ಸ್ ಹಿಂದೆ ವೈಲ್ಡ್ ಲೈಫ್ಗೆ ತೊಂದರೆ ಆಗಬಾರ್ದು ಆ್ಯಂಡ್ ವೈಸ್ ವರ್ಸ.
ಕರೆಕ್ಟ್.
ಸೊ ಅದೇ ನಮ್ಮದು ಪ್ಲ್ಯಾನ್ ಇದೆ.
ಓಕೆ.
ಆ್ಯಂಡ್ ಅದು ಯೂಸಿಂಗ್ ಟೆಕ್ನಾಲಜಿ ಮಾನವ ವನ್ಯಜೀವಿ ಸಂಘರ್ಷ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಬಹಳ ಸಂತೋಷ ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ. ಆನೆಗಳ ಸಂರಕ್ಷಣೆಯೂ ಮುಖ್ಯ, ಹಾಗೆ ಮನುಷ್ಯರ ಸುರಕ್ಷತೆಯೂ ಮುಖ್ಯ. ಸೊ ಇದೆರಡನ್ನ ಅರಿತುಕೊಂಡು ಮಾನವ ಹಾಗೆ ವನ್ಯಜೀವಿಗಳು ಸಾಮರಸ್ಯದಿಂದ ಸಹಬಾಳ್ವೆಯನ್ನು ನಡೆಸೋಣ ಅನ್ನುವಂತಹ ಸಂದೇಶವನ್ನು ಕೊಟ್ಟಿದ್ದೀರಾ. ಇಷ್ಟೊತ್ತು ನಮ್ಮ ಜೊತೆಗೆ ಬಂದು ಸಾಕಷ್ಟು ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.